ಈಗಾಗಲೇ ನವೆಂಬರ್ 14ರಂದು ಹೊರಬಿದ್ದಿರುವ ಬಿಹಾರ ವಿಧಾನಸಭಾ ಚುನಾವಣಾ ಫಲಿತಾಂಶ ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ತೀವ್ರ ಹಿನ್ನಡೆಯನ್ನ ಉಂಟು ಮಾಡಿರುವಂತದ್ದು. ಜೊತೆಗೆ ಈ ಚುನಾವಣಾ ಫಲಿತಾಂಶ ಕರ್ನಾಟಕ ರಾಜ್ಯ ರಾಜಕಾರಣದ ಮೇಲೆ ಪರಿಣಾಮ ಬೀರಿರುವಂತದ್ದು. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆಗೆ ಇದೀಗ ಫುಲ್ ಸ್ಟಾಪ್ ಬಿದ್ದಂತಾಗಿದೆ. ನವೆಂಬರ್ 21, 26ರ ನಡುವೆ ನಾಯಕತ್ವ ಬದಲಾವಣೆ ಆಗುತ್ತೆ ಎಂಬ ಚರ್ಚೆಗಳು, ಒಂದು ವಿದ್ಯಮಾನಗಳು ಕರ್ನಾಟಕ ಕಾಂಗ್ರೆಸ್ ರಾಜಕಾರಣದಲ್ಲಿ ನಡೆಯುತ್ತವೆ ಎಂಬ ಮಾತುಗಳು ಸಹ ಕೇಳಿ ಬರ್ತಾ ಇರುವಂತದ್ದು. ಅವುಗಳಿಗೆ ಇದುವರೆಗೂ ಯಾವುದೇ ರೀತಿಯಾದ ಒಂದು ರೆಕ್ಕೆ ಪುಕ್ಕಗಳು ಕಟ್ಟಿಕೊಂಡಂತೆ ಕಂಡು ಬರ್ತಾ ಇಲ್ಲ. ಯಾಕಂದ್ರೆ ನೋಡಿದಾಗ ರಾಜ್ಯದಲ್ಲಿ ಇದೀಗಲೇ ಮುಖ್ಯಮಂತ್ರಿ siddaramaiahನವರು 2.5 ವರ್ಷದ ಅವಧಿಯನ್ನ ಪೂರ್ಣಗೊಳಿಸುವ ತವಕದಲ್ಲಿದ್ದಾರೆ. ನಾಳೆಗೆ 2.5 ವರ್ಷ ಅವರದ ಪೂರ್ಣಗೊಳ್ಳುತ್ತೆ. ಆದರೆ ಇದಾದ ಬಳಿಕ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಆಗುತ್ತೆ. ಬದಲಾವಣೆ ಆದ ನಂತರ siddaramaiahನವರು ತಮ್ಮ ಸ್ಥಾನವನ್ನ DK shivakumar ಅವರಿಗೆ ಬಿಟ್ಕೊಡ್ಬೇಕಾಗುತ್ತೆ ಎಂಬ ಮಾತುಗಳು ಸಹ ಎಲ್ಲ ಒಂದ್ ಕಡೆ ಕೇಳಿ ಬರ್ತಾ ಇದ್ವು. ಅದಕ್ಕೆ ಇದೀಗ ಎಲ್ಲ ರೀತಿಯ ಒಂದು ಫುಲ್ ಸ್ಟಾಪ್ ಅನ್ನ ಹೈಕಮಾಂಡ್ ನೀಡಿರುವಂತದ್ದು. ಯಾಕಂದ್ರೆ ನವೆಂಬರ್ 15ರಂದು ಮುಖ್ಯಮಂತ್ರಿ siddaramaiahನವರು ದೆಹಲಿಗೆ ತೆರಳಿ ಈಗಾಗಲೇ ಒಂದು ಸುತ್ತಿನ ಮಾತುಕತೆಯನ್ನ ಕಾಂಗ್ರೆಸ್ ವರಿಷ್ಠ ರಾಹುಲ್ ಗಾಂಧಿ ಅವರ ಜೊತೆ ಮಾತುಕತೆಯನ್ನ ಮಾಡಿ ಆ ಮಾತುಕತೆಯಲ್ಲಿ ರಾಹುಲ್ ಗಾಂಧಿ ಅವರು ಸ್ಪಷ್ಟವಾಗಿ ಮುಖ್ಯಮಂತ್ರಿ ಅವರಿಗೆ ತಿಳಿಸಿರುವಂತದ್ದು, AICC ಅಧ್ಯಕ್ಷರೊಂದಿಗೆ ನೀವು ಚರ್ಚೆ ಮಾಡಿ, ಚರ್ಚೆ ಮಾಡಿದ ಬಳಿಕ ಒಂದು ಅಂತಿಮ ನಿರ್ಧಾರವನ್ನ ನೀವೇ ತೆಗೆದುಕೊಳ್ಳಿ ಎಂಬ ಮಾತನ್ನ ರಾಹುಲ್ ಗಾಂಧಿ ಅವರು ಮುಖ್ಯಮಂತ್ರಿ siddaramaiahನವರಿಗೆ ಹೇಳಿದ್ರು. ಆದರೆ ಇದೀಗ ಇದಾದ ಬೆನ್ನಲ್ಲಿಯೇ DK shivakumar ಅವರು ಸಹ ದೆಹಲಿ ದಂಡಯಾತ್ರೆಯನ್ನ ನಡೆಸಿದ್ರು. ಅವರು ಸಹ ಒಂದು ಹೈಕಮಾಂಡ್ ನಾಯಕರ ಭೇಟಿಗಾಗಿ ಒಂದು ಪ್ರಯತ್ನವನ್ನು ಪಟ್ಟರು, ಹೈಕಮಾಂಡ್ ನಾಯಕರನ್ನು ಭೇಟಿಯಾದ್ರು. ಆದರೆ ಆ ಸಂದರ್ಭದಲ್ಲಿ DK shivakumar ಅವರು ಹೈಕಮಾಂಡ್ ಮುಂದೆ ಕೆಲವು ಬೇಡಿಕೆಗಳನ್ನ ಇಟ್ಟಿರುವಂತದ್ದು. ಅಂದ್ರೆ ಈಗಾಗಲೇ ಪ್ಲಾನ್ ಎ ಅನ್ನ ಸಿದ್ಧಪಡಿಸಿಕೊಂಡಿದ್ದ DK shivakumar ಅವರು ಮುಖ್ಯಮಂತ್ರಿ ಆಗ್ತೀನಿ ಅನ್ನೋ ಕನಸನ್ನ ಇಟ್ಕೊಂಡಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಪ್ಲಾನ್ ಎ ಸಂಪೂರ್ಣವಾಗಿ ಫ್ಲಾಪ್ ಆಗಿರುವಂತದ್ದು. ಪ್ಲಾನ್ ಬಿ ಅನ್ನ DK shivakumar ಅವರು ರೆಡಿ ಮಾಡಿದ್ದಾರೆ ಎಲ್ಲಾಗ್ತಾ ಇದೆ. ಪ್ಲಾನ್ ಬಿ ಏನಂದ್ರೆ ಹೈಕಮಾಂಡ್ ನಾಯಕರಿಗೆ ತಮ್ಮ 4 ಷರತ್ತುಗಳನ್ನ, 4 ಬೇಡಿಕೆಗಳನ್ನ ಇಡಬೇಕು ಎಂಬ ಲೆಕ್ಕಾಚಾರದಿಂದ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ರು. ಆ ಸಂದರ್ಭದಲ್ಲಿ ಅವರು ತಮ್ಮದೇ ಆದ ರೀತಿಯಾದ ಒಂದು ಬೇಡಿಕೆಗಳನ್ನ ಇಟ್ಟಿರುವಂತದ್ದು ಕಂಡು ಬರ್ತಾ ಇರುವಂತದ್ದು. ಪ್ರಮುಖವಾಗಿ DK shivakumar ಅವರು 4 ರೀತಿಯ ಬೇಡಿಕೆಗಳನ್ನ, 4 ಒಂದು ಒಪ್ಪಂದ ರೀತಿಯಲ್ಲಿ ಬೇಡಿಕೆಗಳನ್ನ ಹೈಕಮಾಂಡ್ ನಾಯಕ ಮುಂದೆ ಇಟ್ಟಿರುವಂತದ್ದು ಕಂಡು ಬರ್ತಾ ಇರುವಂತದ್ದು. ಅದರಲ್ಲಿ ಮುಖ್ಯವಾಗಿ ನೋಡ್ಬೇಕಾದ್ರೆ ಮುಂಬರುವ 2028ರ ವಿಧಾನಸಭಾ ಚುನಾವಣೆಗೆ ಈಗಿನಿಂದಲೇ ನಮಗೆ ನಾಯಕತ್ವದ ಘೋಷಣೆಯನ್ನ ಮಾಡಬೇಕು ಅಥವಾ ನಾಯಕತ್ವದ ಬಗ್ಗೆ ನಮಗೆ ಸ್ಪಷ್ಟಪಡಿಸಬೇಕು, ಯಾರ ನಾಯಕತ್ವದಲ್ಲಿ ಚುನಾವಣೆ ಮಾಡಬೇಕು, ಅದಾದ ಬಳಿಕ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದನ್ನ ಹೈಕಮಾಂಡ್ ಈಗಲೇ ನಮಗೆ ತಿಳಿಸ್ಬೇಕು. ನನಗೆ ತಿಳಿಸಿದ ನಂತರ ನಾನು ಮುಂದಿನ ಯೋಚನೆಯನ್ನ ಮಾಡ್ತೀನಿ ಎಂಬ ಮಾತುಗಳನ್ನ DK shivakumar ಹೇಳಿರುವಂತದ್ದು. ಯಾಕಂದ್ರೆ 2028ಕ್ಕೆ ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಈಗಿನಿಂದಲೇ ಒಂದು ಅಡಿಪಾಯವನ್ನ DK shivakumar ಹಾಕ್ತಾ ಇರುವಂತೆ ಕಂಡು ಬರ್ತಾ ಇರುವಂತದ್ದು. ಯಾಕಂದ್ರೆ ಈಗಾಗಲೇ DK shivakumar ಅವರಿಗೆ ಸಿಎಂ ಸ್ಥಾನ ತಪ್ಪುವ ಸಾಧ್ಯತೆಗಳು ಸಹ ದಟ್ಟವಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಪ್ಲಾನ್ ಬಿಗಾಗಿ ತಮ್ಮದೇ ಆದ ರೀತಿಯ ರಾಜಕೀಯ ದಾಳವನ್ನ ಉರುಳಿಸ್ತಾ ಇದ್ದಾರೆ. ಹೀಗಾಗಿಯೇ ಹೈಕಮಾಂಡ್ ನಾಯಕರ ಮುಂದೆ 28ರ ನಾಯಕತ್ವವನ್ನ ನೀವು ನನಗೆ ಸ್ಪಷ್ಟಪಡಿಸಬೇಕು, ಯಾರ ನಾಯಕತ್ವದಲ್ಲಿ ಚುನಾವಣೆ ನಡೆಸಬೇಕು ಅನ್ನೋದನ್ನ ಈಗಲೇ ಒಂದು ಲಿಖಿತ ರೂಪದಲ್ಲಿ ಅಥವಾ ಒಪ್ಪಂದದ ರೂಪದಲ್ಲಿ ನನಗೆ ನೀವು ಸ್ಪಷ್ಟವಾದ ಒಂದು ಕ್ಲಾರಿಟಿಯನ್ನು ನೀವು ಕೊಡಬೇಕು ಎಂಬ ಮಾತನ್ನ DK shivakumar ಅವರು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರೆ ಎನ್ನಲಾಗ್ತಾ ಇದೆ. ಆದ್ರೆ ಇದಾದ ಬಳಿಕ ಎರಡನೇ ಷರತ್ತನ್ನ ಯಾವುದೇ ಕಾರಣಕ್ಕೂ ಕೆಪಿಸಿಸಿ ಅಧ್ಯಕ್ಷರ ಹುದ್ದೆಯನ್ನು ಬದಲಾವಣೆ ಮಾಡೋದಿಲ್ಲ ಎಂಬ ಮಾತನ್ನ ಹೈಕಮಾಂಡ್ ನೀಡಬೇಕು. ಈಗಾಗಲೇ ಪಕ್ಷ ಸಂಘಟನೆ ಮಾಡಿದ್ದೀನಿ, ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದಿದ್ದೀನಿ, ರಾಜ್ಯದಲ್ಲಿ ತಳಮಟ್ಟದಲ್ಲಿ ಕಾರ್ಯಕರ್ತರನ್ನ ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ನಾನು ಶ್ರಮ ಪಡ್ತಾ ಇದ್ದೀನಿ, ಅಂದ್ರೆ ನನ್ನದೇ ಆದ ರೀತಿಯಲ್ಲಿ ಪಕ್ಷಕ್ಕೆ ಒಂದು ಯೋಗದಾನವನ್ನ ನಾನು ನೀಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನನಗೆ ಮುಂಬರುವ 2028ರ ಅಂದ್ರೆ ಅಲ್ಲಿಯವರೆಗೂ ಸಹ ನೀವು ಯಾವುದೇ ರೀತಿಯಾದ ನಾಯಕತ್ವಕ್ಕೆ ಅಬಾಧತೆ ಅಂದ್ರೆ ಯಾವುದೇ ಬಾಧ್ಯತೆ ಆಗಬಾರದು, ಯಾವುದೇ ರೀತಿಯ ತೊಂದರೆ ಆಗದ ನಿಟ್ಟಿನಲ್ಲಿ ನೀವು ನನಗೆ ಒಂದು ಸ್ಪಷ್ಟನೆಯನ್ನು ಕೊಡಬೇಕು, ಒಂದು ಮಾತನ್ನ ಕೊಡಬೇಕು ಎಂಬ DK shivakumar ಅವರು ಹೈಕಮಾಂಡ್ ನಾಯಕರ ಎದುರು ಬೇಡಿಕೆ ಎಂದು ಇಟ್ಟಿರುವಂತದ್ದು ಕಂಡು ಬರ್ತಾ ಇರುವಂತದ್ದು. ಆದ್ರೆ ಮೂರನೇ ಬೇಡಿಕೆಯನ್ನು ನೋಡಿದಾಗ ಪಕ್ಷ ಸಂಘಟನೆಯಲ್ಲಿ ಸಂಪೂರ್ಣ ಸ್ವಾತಂತ್ರ್ಯವನ್ನು ನೀಡಬೇಕು. ಅದರಲ್ಲೂ ಮುಖ್ಯವಾಗಿ ನಾನು ಕೆಪಿಸಿಸಿ ಅಧ್ಯಕ್ಷನಾಗಿದ್ದೀನಿ, ಅಧ್ಯಕ್ಷನಾದ್ರೆ ನನಗೆ ಆದ ಒಂದು ಕೆಲವು ಜವಾಬ್ದಾರಿಗಳಿರ್ತವೆ, ಅದರ ಜೊತೆಗೆ ನನಗೆ ಹೆಚ್ಚಿನ ಜವಾಬ್ದಾರಿಯನ್ನ ಪಕ್ಷದಲ್ಲಿ ನೀಡಬೇಕು ಅನ್ನೋದನ್ನು ನೋಡಿದಾಗ ಇವರು ಪ್ರಮುಖವಾಗಿ ಹೇಳ್ತಾ ಇರುವಂತದ್ದು ಮುಖ್ಯವಾಗಿ ಅಂದ್ರೆ ಈಗ ಮುಂಬರಲಿರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಅದರಲ್ಲಿ ತಾಲೂಕು ಪಂಚಾಯತ್ ಆಗಲಿ, ಜಿಲ್ಲಾ ಪಂಚಾಯತ್ ಆಗಲಿ, ಅಥವಾ ಲೋಕಸಭಾ ಚುನಾವಣೆಗಳಾಗಲಿ, ಯಾವುದೇ ಚುನಾವಣೆಯಲ್ಲಿ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಯಾರೂ ಮೂಗು ತೋರಿಸಬಾರ್ದು, ಅದು ನನ್ನ ನಿರ್ಧಾರವೇ ಅಂತಿಮ ಆಗಬೇಕು. ಹೊರಗಿನ ಅಂದ್ರೆ ಇತರ ನಾಯಕರು ಯಾವುದೇ ರೀತಿಯಾದ ಒಂದು ಮೂಗು ತೋರಿಸಬಾರ್ದು, ಯಾರು ಹಸ್ತಕ್ಷೇಪ ಮಾಡಬಾರ್ದು, ಯಾರು ಮಧ್ಯ ಪ್ರವೇಶ ಮಾಡಬಾರ್ದು ಎಂಬ ಒಂದು ಗಟ್ಟಿಯಾದ ಷರತ್ತನ್ನ DK shivakumar ಅವರು ಹೈಕಮಾಂಡ್ ನಾಯಕರ ಮುಂದೆ ಇಟ್ಟಿರುವಂತದ್ದು. ನನಗೆ ಒಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ನೀಡಬೇಕು, ಹೀಗಾದ್ರೆ ನಾನು ನಿಮ್ಮ ನಿರ್ಧಾರಗಳನ್ನು ಒಪ್ಕೊಳ್ತೀನಿ ಎಂಬ ಮಾತನ್ನು ಸಹ DK shivakumar ಹೇಳಿದ್ದಾರೆ ಅನ್ಲಾಗ್ತಾ ಇದೆ. ಆದ್ರೆ ನಾಲ್ಕನೇ ಬೇಡಿಕೆಯನ್ನು ನಾವಿಲ್ಲಿ ನೋಡಿದಾಗ ಮುಖ್ಯವಾಗಿ ಅಂದ್ರೆ ನಾಯಕತ್ವ ಬದಲಾವಣೆ ಮಾತು ದೂರದ ಮಾತಾಗಿರುವಂತದ್ದು, ಸದ್ಯದ ಮಟ್ಟಿಗೆ ನಾಯಕತ್ವ ಬದಲಾವಣೆ ಇಲ್ಲ ಎಂಬ ಮಾತನ್ನ ಹೈಕಮಾಂಡ್ ಸ್ಪಷ್ಟಪಡಿಸಿರುವಂತದ್ದು. ಆ ಸಂದರ್ಭದಲ್ಲಿ ಒಂದು ವೇಳೆ ಸಂಪುಟ ಪುನರ್ರಚನೆ ಆದರೆ, ಸಂಪುಟ ವಿಸ್ತರಣೆ ಆದರೆ ನಾನು ಹೇಳಿರುವ ಶಾಸಕರಿಗೆ ನೀವು ಮಂತ್ರಿಗಿರಿಯನ್ನ ಕೊಡಬೇಕು, ಅಲ್ಲದೆ ಅವರಿಗೆ ಬೇಕಾದ ಅಂದ್ರೆ ಪ್ರಮುಖವಾದ ಪ್ರಬಲವಾದ ಖಾತೆಗಳನ್ನ ನೀವು ನಮ್ಗೆ ನೀಡಬೇಕು, ನನ್ನ ಬಣಕ್ಕೆ ನೀಡಬೇಕು ಎಂಬ ಷರತ್ತನ್ನ, ಒಂದು ಬೇಡಿಕೆಯನ್ನ DK shivakumar ಅವರು ಹೈಕಮಾಂಡ್ ನಾಯಕರ ಮುಂದೆ ಇಟ್ಟಿರುವಂತದ್ದು. ಯಾಕಂದ್ರೆ DK shivakumar ಅವರು ಈ ಲೆಕ್ಕಾಚಾರವನ್ನ ಸಂಪೂರ್ಣವಾಗಿ ಇಡೀ ನಾಲ್ಕು ಷರತ್ತುಗಳನ್ನ ನೋಡಿದಾಗ, ನಮ್ಮ ಬೇಡಿಕೆಗಳನ್ನ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ DK shivakumar ಅಥವಾ DCM ಅವರು ತಮ್ಮ ಬಣವನ್ನ ಇನ್ನಷ್ಟು ಗಟ್ಟಿ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಹೈಕಮಾಂಡ್ ಬೆಂಬಲವನ್ನ ಕೋರಿದ್ದಾರೆ ಅನ್ಲಾಗ್ತಾ ಇದೆ. ಹೈಕಮಾಂಡ್ ನಾಯಕರ ಸಪೋರ್ಟ್ ಅನ್ನ DK shivakumar ಕೇಳಿದ್ದಾರೆ ಅನ್ಲಾಗ್ತಾ ಇದೆ. ಯಾಕಂದ್ರೆ ಎಲ್ಲ ಬೆಂಬಲಗಳನ್ನು ನೋಡಿದಾಗ ಅಥವಾ ಎಲ್ಲ ಬೇಡಿಕೆಗಳನ್ನ ನೋಡಿದಾಗ DK shivakumar ಅವರು ತಮ್ಮ ಬಣವನ್ನ ಇನ್ನಷ್ಟು ಸ್ಟ್ರಾಂಗ್ ಅಂಡ್ ಬಿಲ್ಡ್ ಮಾಡಲಿಕ್ಕೆ ಅವರು ಒಂದು ರೀತಿಯಾದ ಪ್ರಯತ್ನವನ್ನ ಮಾಡ್ತಿರುವಂತೆ ಕಂಡು ಬರ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಬಣವನ್ನ ಸ್ಟ್ರಾಂಗ್ ಮಾಡಿದ್ರೆ ನಾನು ರಾಜ್ಯದಲ್ಲಿ ಒಬ್ಬ ಸ್ಟ್ರಾಂಗ್ ನಾಯಕ ಆಗ್ತೀನಿ, ಮತ್ತಷ್ಟು ಗಟ್ಟಿ ನಾಯಕ ಆಗ್ತೀನಿ, ಪಕ್ಷದಲ್ಲೂ ಸಹ ನನ್ನದೇ ಆದ ರೀತಿಯಲ್ಲಿ ಒಂದು ಗಟ್ಟಿ ಕೂಗು, ಗಟ್ಟಿ ಧ್ವನಿ ಇನ್ನಷ್ಟು ಜಾಸ್ತಿ ಆಗುತ್ತೆ, ಪಕ್ಷದಲ್ಲೂ ಸಹ ನನ್ನನ್ನು ಇನ್ನಷ್ಟು ಪರಿಗಣಿಸಬಹುದು, ರಾಜ್ಯದಲ್ಲೂ ನನಗೆ ಒಂದು ಗಟ್ಟಿಯಾದ ನಾಯಕದ ಸ್ಥಾನವನ್ನ ಈಗಾಗಲೇ ನೀಡಿದ್ದಾರೆ, ಅದರ ಜೊತೆಗೆ ಇನ್ನಷ್ಟು ಸ್ಟ್ರಾಂಗ್ ಅಂಡ್ ಬಿಲ್ಡ್ ಆಗಿ ನಾನು ರಾಜಕಾರಣಿಯಾಗಿ ಹೊರಹೊಮ್ಮಬೇಕು ಎನ್ನುವ ಒಂದು ಲೆಕ್ಕಾಚಾರ DK shivakumar ಅಲ್ಲಿ ಇರುವಂತೆ ಕಂಡು ಬರ್ತಾ ಇರುವಂತದ್ದು. ಇದನ್ನೆಲ್ಲ ನೋಡಿದಾಗ DK shivakumar ಅವರು ಒಂದು ವೇಳೆ siddaramaiahನವರ ಬಣಕ್ಕೆ ಒಂದು ಪೈಪೋಟಿ ಕೊಡುವ ನಿಟ್ಟಿನಲ್ಲಿ ತಮ್ಮ ಬಣವನ್ನ ಗಟ್ಟಿಯಾಗಿಸುವ ಲೆಕ್ಕಾಚಾರವನ್ನ ಹಾಕಿಕೊಂಡಿರುವಂತದ್ದು. ಯಾಕಂದ್ರೆ ತಮ್ಮ ಶಾಸಕರನ್ನ, ತಮ್ಮ ಆಪ್ತರನ್ನ, ತಮ್ಮ ನಿಷ್ಠರನ್ನ ಒಂದು ವೇಳೆ ಮಂತ್ರಿಗಿರಿ ಮಾಡಿದ್ರೆ ನನ್ನ ಬಲ ಇನ್ನಷ್ಟು ಹೆಚ್ಚಾಗುತ್ತದೆ, ಪಕ್ಷದಲ್ಲಿ ನನ್ನ ಮಾತನ್ನ ಕೇಳ್ತಾರೆ ಅವರು, ನಾನು ಮತ್ತಷ್ಟು ಅಧಿಕಾರವನ್ನ ಚಲಾವಣೆ ಮಾಡಬಹುದು, ಎಲ್ಲದರಲ್ಲೂ ನಾನು ಸರ್ಕಾರದಲ್ಲೂ ಹಿಡಿತವನ್ನು ಸಾಧಿಸಬಹುದು, ಪಕ್ಷದಲ್ಲೂ ಸಹ ನಾವು ಒಂದು ಗಟ್ಟಿಯಾದ ಒಂದು ಹಿಡಿತವನ್ನು ಸಾಧಿಸೋಕೆ ಸಾಧ್ಯ ಅನ್ನೋ ಲೆಕ್ಕಾಚಾರ DK shivakumar ಅವರಲ್ಲಿ ಇರುವಂತೆ ಕಂಡು ಬರ್ತಾ ಇರುವಂತದ್ದು. ಈ ಎಲ್ಲವನ್ನು ನೋಡಿದಾಗ DK shivakumar ಅವರ ನಾಲ್ಕು ಷರತ್ತುಗಳು ಹೈಕಮಾಂಡ್ ನಾಯಕರು ಯಾವ ರೀತಿಯಾಗಿ ಇವುಗಳಿಗೆ ಅಸ್ತು ಎನ್ನುತ್ತಾರೆ ಅನ್ನೋದು ಸದ್ಯದ ಕುತೂಹಲವಾಗಿರುವಂತದ್ದು. ಯಾಕಂದ್ರೆ DK shivakumar ಜೊತೆಗೆ siddaramaiahನವರು ಕಾಂಗ್ರೆಸ್ ಪಕ್ಷದ ಎರಡು ಕಣ್ಣುಗಳಿದ್ದಂತೆ ಈಗಾಗಲೇ ಒಬ್ಬ ಶಾಸಕರು ಅಂದ್ರೆ ಮಾಗಡಿ ಶಾಸಕ HC Balakrishna ಅವರು ಹೇಳಿರುವಂತದ್ದು. ಎರಡು ಕಣ್ಣುಗಳಲ್ಲಿ ಒಂದು ಕಣ್ಣಿಗೆ ನೋವಾದ್ರೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಹಾನಿಯಾಗುತ್ತದೆ ಎಂಬ ಮಾತುಗಳನ್ನ ಅವರು ಹೇಳಿರುವಂತದ್ದು. ಅಂದ್ರೆ ಎಲ್ಲವನ್ನು ನೋಡಿದಾಗ, ಎಲ್ಲರ ಬಗ್ಗೆ ನಾವು ಯೋಚನೆ ಮಾಡಿದಾಗ, ಇದ್ರ ಬಗ್ಗೆ ನಾವು ಅವಲೋಕನೆ ಮಾಡಿದಾಗ DK shivakumar ಅವರು ಅಂದ್ರೆ ಈಗಾಗಲೇ ಸಿಎಂ ಸ್ಥಾನಕ್ಕೆ ಎಲ್ಲ ಒಂದು ಕಡೆ ಲಾಬಿಯನ್ನ ಮಾಡಿದ್ರು, ಜೊತೆಗೆ ಹೈಕಮಾಂಡ್ ನಾಯಕರ ಮೇಲೆ ಒತ್ತಡವನ್ನು ಹೇರಿದ್ರು. ಆದರೆ ಬಿಹಾರ ಫಲಿತಾಂಶ ಅಂತಿಮವಾಗಿ ಅವರ ಲೆಕ್ಕಾಚಾರವನ್ನ ತಲೆ ಕೆಳಗಾಗುವಂತೆ ಮಾಡಿರುವಂತದ್ದು ಇಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಒಂದು ವೇಳೆ ಸಂಕ್ರಾಂತಿ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಅಂದ್ರೆ ಸಂಪುಟ ಪುನರ್ರಚನೆ ಆಗಲಿ ಅಥವಾ ವಿಸ್ತರಣೆ ಆಗಲಿ ಅಥವಾ ಇನ್ಯಾವುದೋ ಪ್ರಕ್ರಿಯೆಗಳು ಕಾಂಗ್ರೆಸ್ ಪಕ್ಷದಲ್ಲಿ ನಡೆದರೆ ನನ್ನ ಮಾತುಗಳಿಗೆ ನೀವು ಬೆಂಬಲವನ್ನ ಕೊಡಬೇಕು, ಬೆಲೆಯನ್ನ ನೀಡಬೇಕು ಎಂಬ ಮಾತನ್ನ, ಎಂಬ ಗಟ್ಟಿಯಾದ ಒಂದು ಸೂಚನೆಯನ್ನ ಹೈಕಮಾಂಡ್ ಅಂದ್ರೆ ಗಟ್ಟಿಯಾದ ಒಂದು ಬೇಡಿಕೆಯನ್ನ ಹೈಕಮಾಂಡ್ ನಾಯಕರ ಮುಂದೆ DK shivakumar ಇಟ್ಟಿದ್ದಾರೆ ಎನ್ನಲಾಗ್ತಾ ಇದೆ. At the same time DK shivakumar ಈ ರೀತಿಯಾದ ಒಂದು ಬೇಡಿಕೆಯನ್ನು ಇಟ್ಟಿದ್ರೆ siddaramaiahನವರು ಸಹ ತಮ್ಮದೇ ಆದ ರೀತಿಯಲ್ಲಿ ಒಂದು ಪರಮಾಧಿಕಾರವನ್ನು ಹೊಂದಿದ್ದಾರೆ ಎನ್ನಲಾಗ್ತಾ ಇದೆ. ಯಾಕಂದ್ರೆ siddaramaiahನವರು ಈಗಾಗಲೇ 2.5 ವರ್ಷ ಅಧಿಕಾರವನ್ನ ಪೂರ್ಣಗೊಳಿಸ್ತಾ ಇದ್ದಾರೆ, ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾರೆ, ಜನರ ಆಶೀರ್ವಾದವನ್ನು ಪಡೆದುಕೊಂಡು ಸರ್ಕಾರವನ್ನು ರಚನೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಅವರು ಸಹ ತಮ್ಮದೇ ಆದ ರೀತಿಯಲ್ಲಿ ಒಂದು ತಮ್ಮ ಬಣವನ್ನು ಇನ್ನಷ್ಟು ಸ್ಟ್ರಾಂಗ್ ಮಾಡಬೇಕೆಂಬ ಇರಾದೆಯಲ್ಲೇ ಇರುವಂತೆ ಕಂಡು ಬರ್ತಾ ಇರುವಂತದ್ದು. ಈಗಾಗಲೇ ತಮ್ಮ ಆಪ್ತರಿಗೆ ಅವರು ಭರವಸೆಯನ್ನು ನೀಡಿರುವಂತದ್ದು, ಇನ್ನಷ್ಟು ಶಾಸಕರಿಗೆ ನಾನು ಮಂತ್ರಿಗಿರಿಯನ್ನ ನೀಡ್ತೀನಿ ಅನ್ನೋ ಮಾತನ್ನು siddaramaiahನವರು ಹೇಳಿರುವಂತದ್ದು. ಈ ಎಲ್ಲ ಒಂದ್ ಕಡೆ ನೋಡಿದಾಗ ಕಾಂಗ್ರೆಸ್ನಲ್ಲಿ ಆಂತರಿಕ ಬಣ ಬಡಿದಾಟ ಇರುವುದಂತೂ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಹೈಕಮಾಂಡ್ DK shivakumar ಅವರ ಬೇಡಿಕೆಗಳನ್ನ ಯಾವ ರೀತಿಯಾಗಿ ಮನ್ನಿಸುತ್ತೆ, ಸಿಎಂ siddaramaiahನವರ ಬಣದಲ್ಲಿ ಒಂದು ವೇಳೆ ಅಸಮಾಧಾನ ಸ್ಫೋಟವಾದರೆ ಅದನ್ನ ಯಾವ ರೀತಿಯಾಗಿ ತಣಿಸುತ್ತೆ, ಅಂದ್ರೆ ಒಂದು ವೇಳೆ ನಾಯಕತ್ವ ಬದಲಾವಣೆಗೆ ಕೈ ಹಾಕಿದ್ರೆ ಯಾವ ರೀತಿಯಾದ ಆ ಸವಾಲುಗಳನ್ನ, ಸರ್ಕಾರಕ್ಕೆ ಬರುವ ಗಂಡಾಂತರಗಳನ್ನ ಎದುರಿಸುತ್ತೆ ಅನ್ನೋದು ಸದ್ಯ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇರುವಂತದ್ದು.
ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ದಿಲ್ಲಿ ನಾಯಕರು ಯಾವ ರೀತಿಯಾದ ಒಂದು ನಿಲುವನ್ನ ಕರ್ನಾಟಕದ ಕಾಂಗ್ರೆಸ್ ನಾಯಕರ ವಿಚಾರದಲ್ಲಿ ಆಗಿರಬಹುದು, ಪಕ್ಷದ ಹಿತದೃಷ್ಟಿಯ ವಿಚಾರದಲ್ಲಿ ಆಗಿರಬಹುದು, ಯಾವ್ಯಾವ ಗಟ್ಟಿ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ. ನಿರಂತರ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ Pratidhvani News.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.